बेंगलोर से अभी हम जा रहे हैं तुंगनाथ। तुंगनाथ पंच केदार में एक है और ये वर्ल्ड का हाईएस्ट पीक में स्थित शिवालय है। पहले हम बेंगलोर से तुंगनाथ के लिए देहरादून जाएंगे, फिर उधर से देवप्रयाग होके जाएंगे तुंगनाथ। अभी हमारा फ्लाइट टेक ऑफ कर रहे हैं। ಮಳೆಗಾಲಕ್ಕೆ ರೆಡಿ ಆಗ್ತಾ ಇರುವಂತಹ ಮೋಡಗಳು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾವೆ. ಹಿಮಾಲಯನ್ ರೇಂಜಲ್ಲೇ ಹೋಗ್ತಾ ಇದೀವಿ ಅನ್ನೋ ಥರ ಕಾಣಿಸ್ತಾ ಇದೆ.
35,000 ಫೀಟ್ ಹೈಟಲ್ಲಿ ಹಿಮಾಲಯನ್ ರೇಂಜ್ ಅನ್ಸೋ ಥರ ಇದೆ ಕ್ಲೌಡ್ಸ್ಗಳೆಲ್ಲ ಅಲ್ವಾ? ಹಿಮಾಲಯಕ್ಕೆ ಹೋಗೋದಕ್ಕೂ ಇಲ್ಲಿ ಬೆಟ್ಟಗಳು ಹಂಗೆ ಇದೆ, ಮೋಡ ಬೆಟ್ಟಗಳು. 35,000 ಫೀಟ್ ऊपर हम उड़ रहे हैं अभी बेंगलुरु से दिल्ली के लिए। मानसून करे करीब आ रहे हैं। पूरा बादल कितना हिमालयन रेंज में जैसे घूम रहे लग रहे। ಹಿಮಾಲಯನ್ ರೇಂಜಲ್ಲಿ ಓಡಾಡ್ತಾ ಇದೀವಿ ಅನ್ಸ್ತಾ ಇದೆಲ್ಲ, ದೇವತೆಗಳು ಓಡಾಡೋ ಥರ ಅಲ್ವಾ?
ಹ್ಮ್ ಹ್ಮ್
ಮೋಡದಲ್ಲಿ ಓಡಾಡ್ತಾರಲ್ಲ ದೇವತೆಗಳು, ಆ ಥರ ಇದೆ.
ಹ್ಮ್
ಅಬ್ಬ, ಈ ಥರ ಕ್ಲೌಡ್ಸ್ ನಂಗೆ ಯಾವತ್ತೂ ಸಿಕ್ಕೇ ಇರಲಿಲ್ಲ. ಇಡೀ ಭೂಮಿಗೆ ನೀರು ಸಪ್ಲೈ ಆಗ್ತಾ ಇದೆ ಅಲ್ಲ ಮೋಡಗಳಲ್ಲಿ. ಯಾವುದೋ ಲೋಕದಲ್ಲಿ, ಅಂತರಿಕ್ಷ ಲೋಕ. ಈ ಥರ ಡೆನ್ಸ್ ಕ್ಲೌಡ್ ಯಾವತ್ತೂ ನೋಡಿರ್ಲಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಚೂರು ಚೂರು ಹಬ್ಕೊಂಡಿರೋದು. ಮಳೆಗಾಲಕ್ಕೆ ತಯಾರಿ ಮಾಡ್ಕೊಳ್ತಾ ಇದೆ ಮೋಡಗಳೆಲ್ಲ ಅಲ್ವಾ?
ಹ್ಮ್
ಎಲ್ಲ ಶಾರ್ಟ್ ಔಟ್ ಆಗ್ತಾ ಇದೆ. ಎಲ್ಲೆಲ್ಲಿಗೆ ಮೋಡಗಳು ಕಳಿಸ್ಬೇಕು, ಎಷ್ಟೆಷ್ಟು ಕಳಿಸ್ಬೇಕು.
ಹ್ಮ್.
ವಾಟರ್ ಸಪ್ಲೈ, ಪ್ರತಿಬಿಂಬ ಅಂದ್ರೆ ಇಲ್ಲಿ ನೀರಿದೆ, ಆ ನೀರಲ್ಲಿ ಮೋಡ ಕಾಣಿಸ್ತಾ ಇದೆ ಅನ್ನೋ ಥರ ಅಲ್ಲ.
ತರ. ಹ್ಮ್ ಹ್ಮ್.
ಕ್ರಿಸ್ಟಲ್ ವಾಟರ್ ಇದ್ರೆ ಹೆಂಗ್ ಕಾಣಿಸುತ್ತೆ ನೋಡಿ, ಹಂಗೆ ಇದೆ. ಅಬ್ಬಾ ಅಬ್ಬಾ ಅಬ್ಬಾ, ಈ ಥರ ಅದ್ಭುತ ದೃಶ್ಯ ಯಾವತ್ತು ಕಾಣಲೇ ಇಲ್ಲ. ಭೂಮಿ ಆಕಾಶ ಎಲ್ಲ ಒಂದೇ ಆಗಿದೆ.
ಯಪ್ಪಾ ದೇವ್ರೇ.
ಅಗಾಧವಾದ ನೀರಿನಿಂದ ಮೋಡಗಳು ಎದ್ದಿದಾವೋ ಅನ್ಸೋ ಥರ ಕಾಣುತ್ತಲ್ಲ.
ಹ್ಮ್, ಹೌದಮ್ಮ. ಅಡಿಯೆಲ್ಲ ನೀರು ಅನ್ನೋ ತರಕ್ಕೆ ಕಾಣಿಸ್ತಾ ಇದೆ.
ಫುಲ್ ನೀರು, ನೀರು ಅನ್ನೋ ಥರನೇ. ಅದ್ಭುತ ದೃಶ್ಯ ಮಾತ್ರ. ನಾವು ಅದೆಂತ ನಾರ್ತ್ ಪೋಲಲ್ಲೆಲ್ಲ ಐಸ್ಗಳದ್ದು ನೋಡ್ತೀವಲ್ಲ, ಭೂಮಿ ಆಕಾಶ ಎಲ್ಲ ಒಂದಾಗ್ಬಿಟ್ಟಿದೆ.
ಹ್ಮ್. ಹೌದೌದೌದು.
1000 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೀವಲ್ಲ.
ನಾರ್ತ್ ಪೋಲ್ ಕಡೆ ಹೋಗ್ತಾ ಇದೀವಿ ಅನ್ಸ್ತಾ ಇದೆ.
ಇಲ್ಲಿ ಮಾನಸ ಸರೋವರದಿಂದ ಕೈಲಾಸ ಪರ್ವತವನ್ನ ನೋಡ್ತಾ ಇದೀವಿ ಅನ್ನೋ ತರ ಇದೆ ಮೋಡಗಳು. ಮೋಡಗಳ ಇಷ್ಟೊಂದು ಅದ್ಭುತವಾದಂತಹ ದೃಶ್ಯ ಯಾವತ್ತೂ ಕಾಣಿಸಿರ್ಲಿಲ್ಲ. ಬಹಳ ಅದ್ಭುತವಾಗಿದೆ. 35,000 ಫೀಟ್ ಎತ್ತರದಲ್ಲಿ ಫ್ಲೈ ಮಾಡ್ತಾ ಇದ್ದೀವಿ. ಮಾನ್ಸೂನ್ ಕ್ಲೌಡ್ಗಳು ಫುಲ್ ಕವರ್ ಆಗಿದ್ದಾವೆ. ಎಲ್ಲ ಪ್ರಕೃತಿ ಶಾರ್ಟ್ ಔಟ್ ಮಾಡ್ತಾ ಇದೆ ಇಲ್ಲಲ್ಲಿಗೆ. ಎಷ್ಟೆಷ್ಟು ಮಳೆ ಬೀಳಿಸ್ಬೇಕು ಅಂತ ಎಷ್ಟು ಘನವಾಗಿದೆ. ಎಷ್ಟು ಟನ್ ನೀರನ್ನ ಈ ಮೋಡಗಳು ಹೊತ್ಕೊಂಡು ಓಡ್ತಾ ಇದ್ದಾವೆ. ಅದ್ಭುತ ಮಾತ್ರ. ನೋಡಕ್ಕೆ ಕಾಟನ್ ಏನೋ ಅನ್ಸುತ್ತೆ, ಆದ್ರೆ ನೀರು ಎಷ್ಟಿದ್ದಾವೆ ಇದರಲ್ಲಿ. ಅದ್ಭುತ ಮಾತ್ರ ಪ್ರಕೃತಿಯ ವಿಸ್ಮಯಗಳು ಹೇಗೆ ಹೇಗಿದೆ ಅಂತ. ಈಗ ಆ ಮೋಡಗಳಿಗೂ ಮೇಲೆ ನಾವು ಹಾರ್ತಾ ಇದೀವಿ.
देहरादून पहुंचने वाले हैं अभी हम. ಇದು ಖೇತಿ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅಲ್ವಾ? ಫುಲ್ಲು ಗದ್ದೆ ಮಧ್ಯೆ.
ಆ ಕಡೆ ಎಲ್ಲ ಇನ್ನು ಫಾರೆಸ್ಟ್ ಅಮ್ಮ.
The forest, reserve forest. ಈ ಫಾರೆಸ್ಟ್ ದಾಟಿದ್ಮೇಲೆ ಆ ಕಡೆ ನೋಡಿ ಸಿಟಿ. ಲಾಸ್ಟ್ ಟೈಮ್ ಡೆಲ್ಲಿಂದ ಬರುವಾಗ ಚಿಕ್ಕ ಫ್ಲೈಟ್ ಅಲ್ಲಿ ಬಂದಿದ್ದೆ, ಪುಟಾಣಿ. ಅದ್ರ ಡೋರೇ ಹಿಂಗೆ ಓಪನ್ ಮಾಡಿದ್ರೆ ಅದೇ ಮೆಟ್ಲು. ಅಂದ್ರೆ ಇದು ಗದ್ದೆ ಮಧ್ಯೆ ಮಾಡಿದಲ್ಲ, ಈಗ ಗದ್ದೆಯನ್ನೆಲ್ಲ ಫ್ಲಾಟ್ ಮಾಡಿ ಮಾಡಿ ಮನೆ ಮಾಡ್ತಾ ಇರೋದ ಅಂತ. ಇನ್ನೊಂದಷ್ಟು ದಿನಗಳಲ್ಲಿ ಇಲ್ಲಿ ಗದ್ದೆನೇ ಇರೋದಿಲ್ಲ, ಎಲ್ಲ ಮನೆಗಳಾಗ್ಬಿಡ್ತವೆ. ಡೆಹ್ರಾಡೂನ್ ಬಂದ್ವಿ. ये सूखी ನದಿ है, ಬರ್ಸಾತಿ ನದಿ. ಇದು ಶ್ಯಾಮ್ ಸುಂದರ್ ಅವ್ರ ಮನೆಗೆ ಹೋಗೋದಕ್ಕೂ ಒಂದು ದಾಟ್ತೀವಲ್ಲ ನಾವು, ಡ್ರೈ ನದಿ ಅಂತ. ನೋಡಿ, ಎಲ್ಲ ಇನ್ನು ಗದ್ದೆ ಮನೆ ಆಗ್ಬಿಡ್ತವೆ ಅಲ್ವಾ ಈಗ ಆಲ್ಮೋಸ್ಟ್.
ಮಾಡಿದಾರಲ್ಲಮ್ಮ, ಗದ್ದೆ ಒಳಗೆ ಮನೆ.
ಎಲ್ಲ ಗದ್ದೆ ಒಳಗೆ ಮಾಡಿ ಮಾಡಿ. ಇದು ನೋಡಿ, ಫುಲ್ ಕವರ್ ಆಗ್ತಾ ಬಂದೇ ಬಿಡ್ತು ಗದ್ದೆ.
ಹೌದು. ನೋಡಿ ಇಲ್ಲಿ ಫುಲ್.
ಓ ಹಾ, ಗದ್ದೆನೇ ಇಲ್ಲ.
ಎಲ್ಲ ಸೈಡ್ಸ್ ಮಾಡಿದ್ದಾರೆ.
ಹೌದು, ಫುಲ್ ಮನೆ ಹೆಂಗ್ ಕಾಣ್ತಾ ಇದೆ, ಪೆಟ್ಟಿಗೆಗಳ ತರ ಅಲ್ವಾ? ಲ್ಯಾಂಡ್ ಆಗ್ತಾ ಇದೆ. ಪೆಟ್ಟಿಗೆಗಳೇ ಮಕ್ಕಳಾಟಕ್ಕೆ ಜೋಡಿಸ್ದಂಗಿದ್ದಾವೆ. ಹಾ, ಆಯ್ತು, ಬಂತು ಏರ್ಪೋರ್ಟ್.
ಅದ್ಯಾವ್ದೋ ಯೂನಿವರ್ಸಿಟಿ.
ಯೂನಿವರ್ಸಿಟಿ ಇರ್ಬೋದು. ದೊಡ್ಡ ಕ್ಯಾಂಪಸ್ ಮಾತ್ರ ಅಲ್ಲ, ಬಹಳ ದೊಡ್ಡ ಕ್ಯಾಂಪಸ್. ಓ.
ಬಂದಾಯ್ತು.
ಬಂದಾಯ್ತು ಡೆಹ್ರಾಡೂನ್.
ಎಲ್ಲ.
ಜೈ ತುಂಗನಾಥ್. ಓ, ಲ್ಯಾಂಡ್ ಆದ್ವಿ. ಅಬ್ಬಾ. ಹರ್ ಹರ್ ಮಹಾದೇವ್. ಅಲ್ಲಿ ನೋಡಿ, ಹಿಮಾಲಯನ್ ರೇಂಜ್ ಕಾಣಿಸ್ತಾ ಇದೆಯಲ್ಲ, ಫುಟ್ ಹಿಲ್ಸ್ ಆಫ್ ಹಿಮಾಲಯನ್ಸ್. ಡೆಹ್ರಾಡೂನ್ ತುಂಬಾ ಚಿಕ್ಕ ಇದು ಏರ್ಪೋರ್ಟ್. ಸೀದಾ ಹಿಂಗೆ ಹೋದ್ರೆ ಹಂಗೇನೆ ಒಂದೇ ಒಂದು ಒಂದೇ ಫ್ಲೈಟ್.
ನಿಂತಿದೆ ಅಲ್ಲಿ ನೋಡಿ, ಪುಟಾಣಿ ಫ್ಲೈಟ್ ನಿಂತಿದೆ. ಚಾರ್ಟೆಡ್ ಫ್ಲೈಟ್ ಅನ್ಸುತ್ತದು. ಎಷ್ಟು ಪುಟಾಣಿದೆ ನೋಡಿ.
ಹೌದು.
ಚಿಕ್ಕ ಏರ್ಪೋರ್ಟ್ ಇಷ್ಟೇ ನೋಡಿ, ಒಂದೇ ಒಂದಿದೆ. ಆರಾಮಾಗಿ ಬಸ್ ಸ್ಟ್ಯಾಂಡಲ್ಲಿ ಇಳ್ದಂಗೆ ಇಳಿದು ಹೋಗ್ತಾ ಇರೋದು. ಇಲ್ಲಿ ಯಾವ್ದು ಬಸ್ ಗಿಸ್ ಏನ್ ಬರಲ್ಲ ಅನ್ಸುತ್ತೆ ಕರ್ಕೊಂಡು.
कृपया ध्यान दीजिए, हम देहरादून पर पहुंच गए हैं। धन्यवाद। Request your attention please. We have arrived in Dehradun now. Thank you.
ಸೂರ್ಯಾಸ್ತ ಆಗ್ತಾ ಇದೆ ನೋಡಿ. ಅವ್ರು ತಗೊಂಡೋದ್ರು. ಅದಕ್ಕೆ ಅದು ಅಷ್ಟು ಚಂದ ಕೂಲ್ ಆಗಿರೋದು ಫೌಂಟೇನು ಕ್ರಿಸ್ಟಲ್. ಚಾರ್ ಧಾಮ್ बना रखे, गंगोत्री, यमुनोत्री, केदार, बद्री। एयरपोर्ट में चार धाम पहुंच गए हम देहरादून।